ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಬಿಜೆಪಿಯನ್ನ ಕಟುವಾಗಿ ಟೀಕೆ ಮಾಡ್ತಾ ಬಂದಿದ್ದ ಕಾಂಗ್ರೆಸ್ ನಾಯಕ Shashi Tharoor ಅವರು ಕಳೆದ 6-7 ತಿಂಗಳಿಂದ ಬಿಜೆಪಿಯ ವಕ್ತಾರ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರೋದನ್ನ ನೀವೆಲ್ಲರೂ ನೋಡ್ತಾನೆ ಇದ್ದೀರಾ. ಪ್ರಧಾನಿ ಮೋದಿಯವರ ಆಡಳಿತ, ಅವರ ವಿದೇಶಾಂಗ ನೀತಿಯನ್ನ ಅವಕಾಶ ಸಿಕ್ಕ ಟೈಮ್ನಲ್ಲೆಲ್ಲ ಹೊಗಳುತ್ತಾ ಇರ್ತಾರೆ. Operation Sindoor ಕಾರ್ಯಾಚರಣೆ ಆದ್ಮೇಲಂತೂ Shashi Tharoor ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ತುಂಬಾನೇ ಹತ್ತಿರ ಆಗ್ತಿದ್ದಾರೆ ಅಂತ ಹೇಳ್ಬೋದು.
I can assure you India is not the kind of country that would undertake a military operation without very solid basis for doing so. This was not some random terror attack. I must say our government counts 24 terrorist attacks in the course of last year.
ಕಾಂಗ್ರೆಸ್ನ ಗಾಂಧಿ ಕುಟುಂಬ, ಅವರ ಆಪ್ತರೆಲ್ಲ ಒಂದು ಅಭಿಪ್ರಾಯವನ್ನ ಹೇಳಿದ್ರೆ Shashi Tharoor ಮಾತ್ರ ಅದಕ್ಕೆ ತದ್ವಿರುದ್ಧವಾಗಿ ಹೇಳಿಕೆಗಳನ್ನ ಕೊಡ್ತಾ ಬರ್ತಿದ್ದಾರೆ. ಹಾಗಂತ ಬಿಜೆಪಿಗೆ ಸೇರ್ತೀರಾ ಅಂತ ಕೇಳಿದ್ರೆ ಖಂಡಿತ ನಾನು ಬಿಜೆಪಿಗೆ ಸೇರ್ಪಡೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ Shashi Tharoor ಕಾಂಗ್ರೆಸ್ ಹೈಕಮಾಂಡ್ ಪಾಲಿಗೆ ನುಂಗೋದಕ್ಕೂ ಆಗದ, ಉಗುಳೋದಕ್ಕೂ ಆಗದ ಬಿಸಿ ತುಪ್ಪದಂತಾಗ್ಬಿಟ್ಟಿದ್ದಾರೆ. ಆದ್ರೆ Shashi Tharoor ಹೀಗೆ ಬದಲಾಗಿದ್ಯಾಕೆ? ಇದ್ರ ಹಿಂದೆ ಏನಾದ್ರೂ ಲೆಕ್ಕಾಚಾರ ಇದೆಯಾ, ಏನಾದ್ರೂ ಉದ್ದೇಶ ಇಟ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಮಾತ್ರ ಸಹಜವಾಗಿ ಕ್ರಿಯೇಟ್ ಆಗುತ್ತೆ.
Everybody knows that the Indian economy is a dead economy. I'm glad that President Trump has stated a fact.
Their demands are completely unreasonable. Our negotiators have every right to resist. I do believe the American stand has not been totally reasonable.
ಈಗ ಮೊನ್ಮೊನ್ನೆ ಅಷ್ಟೇ ಕ್ರಿಮಿನಲ್ ಕೇಸ್ನಲ್ಲಿ ಸಿಕ್ಕಾಕೊಂಡು ಸತತವಾಗಿ 30 ದಿನಗಳ ತನಕ ಅರೆಸ್ಟ್ ಆಗುವಂತಹ ಪ್ರಧಾನಿ ಆಗಿರಬಹುದು, ಸಿಎಂ ಆಗಿರಬಹುದು, ಜೊತೆಗೆ ಕೇಂದ್ರ ರಾಜ್ಯಗಳ ಸಚಿವರಾಗಿರಬಹುದು, ಅವರ ಬಂಧನವಾಗಿ 30 ದಿನಗಳಾದ ಮೇಲೆ ಸ್ವಯಂಚಾಲಿತವಾಗಿ ಅವರ ಸ್ಥಾನಗಳಿಂದ ಕೆಳಗಿಳಿಸುವ ಮಸೂದೆಯನ್ನ ಕೇಂದ್ರ ಸರ್ಕಾರ ರೆಡಿ ಮಾಡಿದೆ. ಇದನ್ನ ವಿಪಕ್ಷಗಳು ಒಪ್ತಾ ಇಲ್ಲ. ಆದರೆ ಎಂದಿನಂತೆ ಕಾಂಗ್ರೆಸ್ ನಾಯಕ Shashi Tharoor ಅವರು ಈ ಮಸೂದೆಯ ಉದ್ದೇಶ ಒಳ್ಳೇದಿದೆ ಅಂತ ಹೇಳೋ ಮೂಲಕ ಕಾಂಗ್ರೆಸ್ಸಿಗರ ಕಣ್ಣನ್ನ ಮತ್ತೆ ಕೆಂಪಗಾಗೋ ಹಾಗೆ ಮಾಡಿದ್ದಾರೆ.
No, as far as I'm concerned, I don't know those bills well enough to give you a comment. On the face of it, it seems reasonable that anyone who does anything wrong should be liable to punishment and should not be holding a high constitutional office or a political office. I think that makes sense.
ಇನ್ನು ತನ್ನದೇ ಪಕ್ಷದ ವಿರುದ್ಧ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದು ಬಹಳಷ್ಟು ಸಂದರ್ಭದಲ್ಲಿದೆ. Shashi Tharoor ಅವರು 2009ರಿಂದ ಇಲ್ಲಿ ತನಕ ಕೇರಳದ ತಿರುವನಂತಪುರಂನಿಂದ ಲೋಕಸಭಾ ಕ್ಷೇತ್ರದಿಂದ ಸೋಲಿಲ್ಲದ ಸರದಾರನ ರೀತಿ ಗೆದ್ಕೊಂಡು ಬಂದಿದ್ದಾರೆ. ಕಾಂಗ್ರೆಸ್ನಲ್ಲಿ ಅವರು ಸ್ವತಂತ್ರವಾಗಿ ಗುರುತಿಸಿಕೊಂಡಿರೋರು. ಹಾಗೇನೆ ಗಾಂಧಿ ಕುಟುಂಬಕ್ಕೆ ತುಂಬಾ ನಿಷ್ಠರು ಅಂತಾನೂ ಏನು ಅನ್ನಿಸ್ಕೊಂಡಿಲ್ಲ. ಅಪಾರ ಬುದ್ಧಿವಂತಿಕೆ ಇದೆ, ತುಂಬಾನೇ ಆಕ್ಟಿವ್ ಆಗಿರ್ತಾರೆ, ಇಂಗ್ಲಿಷ್ನಲ್ಲಂತೂ ಕೂಡ ಅಪಾರ ಪರಿಣಿತಿ ಅವರಿಗಿದೆ. ಸೊ ಅವರನ್ನ ವಿಭಿನ್ನವಾಗಿ ನಿಲ್ಲುವಂತೆ ಇದೆಲ್ಲವೂ ಮಾಡಿದೆ ಅಂತ ಹೇಳ್ಬೋದು, ಅಂದ್ರೆ ಸ್ವತಂತ್ರವಾಗಿ ಇದ್ದಾರೆ ಅನ್ನೋ ರೀತಿಯಲ್ಲಿ. ಇನ್ನು ಕಮ್ಯುನಿಕೇಟ್ ಮಾಡೋ ವಿಚಾರದಲ್ಲೂ ಕೂಡ ತುಂಬಾ ಪವರ್ಫುಲ್ ಆಗಿರುವಂಥ ವ್ಯಕ್ತಿ. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಕೇಂದ್ರ ವಿದೇಶಾಂಗ ಇಲಾಖೆಯ ರಾಜ್ಯ ಸಚಿವರು ಕೂಡ ಆಗಿದ್ರು. ಈಗ ನರೇಂದ್ರ ಮೋದಿ ಸರ್ಕಾರದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ.
ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಕೇಂದ್ರ ಸರ್ಕಾರ ಮಾಡಿದಂತಹ Operation Sindoor ಕಾರ್ಯಾಚರಣೆ ನಂತರ ಭಯೋತ್ಪಾದನೆಯ ವಿರುದ್ಧ ಭಾರತದ ನಿಲುವನ್ನ ಜಗತ್ತಿಗೆ ಮನದಟ್ಟು ಮಾಡಿಕೊಡೋದಕ್ಕೆ ಭಾರತದಿಂದ ಸರ್ವಪಕ್ಷಗಳ ನಿಯೋಗ ವಿವಿಧ ದೇಶಗಳಿಗೆ ಭೇಟಿ ಕೊಟ್ಟಿತ್ತು. ಅದರ ಮುಖ್ಯಸ್ಥರಾಗಿ Shashi Tharoor ಅವರಿದ್ರು. ಬೇರೆ ಬೇರೆ ದೇಶಗಳಲ್ಲಿ ಅವರು ಭಾರತದ ಆಡಳಿತ ನೀತಿ, ಪ್ರಧಾನಿ ಮೋದಿ ಅವರ ಸರ್ಕಾರದ ಬಗ್ಗೆ ಆಡಿದ ಮಾತುಗಳನ್ನ ಬಹುತೇಕರು ಮೆಚ್ಚಿಕೊಂಡಿದ್ದಾರೆ. ಇದೊಂಥರ Shashi Tharoor ಜನಪ್ರಿಯತೆಯನ್ನ ಕೂಡ ಜಾಸ್ತಿ ಮಾಡ್ತು. ತರೂರ್ ಬಗ್ಗೆ ಕೆಟ್ಟ ಅಭಿಪ್ರಾಯ ಇಟ್ಕೊಂಡವರು ಕೂಡ ಅವರನ್ನ ಹೊಗಳೋದಕ್ಕೆ ಶುರು ಮಾಡಿದ್ದಿದೆ.
Since the victims were overwhelmingly Hindu, in fact, 26 people died, 25 Indians and one Nepalese. And the Nepalese happened, of course, didn't get a chance to say he was Nepalese, but he was a Hindu, so he would have probably been killed anyway. And quite astonishingly, one person who wasn't killed was a Hindu professor who happened to be able to recite the Kalima, the first verse of the Quran, and therefore was not shot, which is a very interesting message. And it was very, very clearly, I mean, for us it was not that there was any doubt about the motives of these people, but it was particularly driven home.
ಇಷ್ಟೆಲ್ಲದರ ಮಧ್ಯೆ Shashi Tharoor ಅವರು ತನ್ನದೇ ಕಾಂಗ್ರೆಸ್ನ ಹೈಕಮಾಂಡ್ನ ತಾಳ್ಮೆ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಪರವಾಗಿ ಮಾತಾಡಿ ಕಾಂಗ್ರೆಸ್ ಮೇಲೆ ಇರುವ ತಮ್ಮ ಅಸಮಾಧಾನ ಹಾಗೆ ಕೋಪವನ್ನ ತೀರಿಸ್ಕೊಳ್ತಾ ಇದ್ದಾರೆ. ಕೆಲವರಿಗೆ ಮೋದಿ ಮೊದಲು ದೇಶ ನಂತರ ಅಂತ Mallikarjun Kharge ಅವರು ಒಂದು ಟ್ವೀಟ್ ಮಾಡಿದ್ರು. ಆದರೆ ಇದಕ್ಕೆ ಗೂಢಾರ್ಥದ ಟ್ವೀಟ್ Shashi Tharoor ಕಡೆಯಿಂದ ಬಂದಿತ್ತು. ಒಂದು ಪಕ್ಷಿಯ ಚಿತ್ರವೊಂದನ್ನು ಹಾಕಿ ಹಾರೋದಕ್ಕೆ ಅನುಮತಿ ಬೇಕಿಲ್ಲ, ರೆಕ್ಕೆ ನಿನ್ನದು, ಆಕಾಶ ಯಾರ ಸೊತ್ತು ಅಲ್ಲ ಅಂತ ಬರೆದಿದ್ರು. ಇದರ ಬೆನ್ನಲ್ಲೇ ಅವರು ಕಾಂಗ್ರೆಸ್ಗೆ ಕೈಕೊಟ್ಟು ಬಿಜೆಪಿಗೆ ಸೇರ್ತಾರಾ ಅನ್ನೋ ಊಹಾಪೋಹ ಕೂಡ ಕ್ರಿಯೇಟ್ ಆಗಿತ್ತು. Shashi Tharoor ಮೊದಲಿಂದ ಕಾಂಗ್ರೆಸ್ ನಿಲುವಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಬಂದವರು. ಆದ್ರೆ ಈಗ ಸ್ವಲ್ಪ ಜಾಸ್ತಿ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಹಿಂದೆ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ಪಕ್ಷ ಸಾಕಷ್ಟು ಸೋಲಿನ ರುಚಿ ಕಂಡಿತ್ತು. ಅದರಲ್ಲೂ ಆಗ ನಡೆದಿದ್ದಂತಹ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಾಗ ಕಾಂಗ್ರೆಸ್ನಲ್ಲಿ ಆಂತರಿಕ ಕಿಡಿ ಕೂಡ ಜಾಸ್ತಿ ಆಯಿತು. ನಾಯಕತ್ವ ಬದಲಾಗಬೇಕು ಅನ್ನೋ ಕೂಗು ಜಾಸ್ತಿಯಾಗಿ ಎಐಸಿಸಿ ಅಧ್ಯಕ್ಷರನ್ನ ಚೇಂಜ್ ಮಾಡಬೇಕು ಅಂತ ಅನೇಕ ನಾಯಕರು ಸೋನಿಯಾ ಗಾಂಧಿಗೆ ಪತ್ರ ಬರೆದ್ರು. ಈ 23 ರೆಬೆಲ್ ಗುಂಪಲ್ಲಿ ಇದ್ದವರು Shashi Tharoor ಕೂಡ ಒಬ್ರು. ಗಾಂಧಿ ಕುಟುಂಬದವರಾಗ್ಲಿ ಅವರ ಕುಟುಂಬದ ಫಾಲೋವರ್ಸ್ ಆಗ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಏರಬಾರದು ಅನ್ನೋದು ಅವರ ಬೇಡಿಕೆಯಾಗಿತ್ತು. ಆದರೆ ಅದೇನು ದೊಡ್ಡ ಪರಿಣಾಮ ಬೀರಲಿಲ್ಲ. ರಾಹುಲ್ ಗಾಂಧಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರು, ಮತ್ತೆ ಸೋನಿಯಾ ಗಾಂಧಿಯವರೇ ಮಧ್ಯಂತರ ಅಧ್ಯಕ್ಷರಾಗಿ ನಿಯೋಜನೆಗೊಂಡ್ರು. ಆಗ್ಲೂ ಕೂಡ Shashi Tharoor ಬಹಿರಂಗವಾಗಿ ಕಾಂಗ್ರೆಸ್ ನಿಲುವನ್ನ ಟೀಕೆ ಮಾಡಿದ್ರು.
ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಅನ್ನೋ ವಿಚಾರದಲ್ಲೂ ಕೂಡ ಇವರಿಗೆ ಒಂದಷ್ಟು ಅಪ್ಸೆಟ್ ಆಗಿದ್ದಿದೆ. 2022ರಲ್ಲಿ ಎಐಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಾದಾಗ ಗಾಂಧಿ ಕುಟುಂಬದ ಅಭ್ಯರ್ಥಿಯಾಗಿ Mallikarjun Kharge ವಿರುದ್ಧ ಇವರು ಸ್ಪರ್ಧಿಸಿದ್ರು. ಈ ಮೂಲಕ ತಮ್ಮ ಬಂಡಾಯದ ಹೆಜ್ಜೆಯನ್ನ ಇನ್ನೊಂದು ಅಡಿ ಮುಂದಿಟ್ಟಿದ್ರು. ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ ಕೆಲವು ಅರ್ಥಪೂರ್ಣ ಬದಲಾವಣೆಗಳಾಗಲೇಬೇಕು ಅಂತ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಕಾಂಗ್ರೆಸ್ ಅಧ್ಯಕ್ಷನಾಗೋದಕ್ಕೆ ಅವರು ತಮ್ಮೆಲ್ಲ ಪ್ರಯತ್ನಗಳನ್ನು ಮಾಡಿದ್ರು. ಆದರೆ ಪ್ರತಿಫಲವಾಗಿ ಸೋಲ್ಬೇಕಾಯಿತು. ಇದು ಕೂಡ ಅವರಲ್ಲಿನ ಅಸಮಾಧಾನಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. 2022ರಲ್ಲಿ ಕಾಂಗ್ರೆಸ್ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸೋತ ಮೇಲೆ ಅವರು ತಮ್ಮ ಕ್ಷೇತ್ರ ಇರುವ ಕೇರಳಕ್ಕೆ ಬಂದು ಅಲ್ಲಿ ಮಲಬಾರ್ ಟೂರ್ ಹೆಸರಲ್ಲಿ ರಾಜಕೀಯ ಪ್ರವಾಸ ಮಾಡೋದಕ್ಕೆ ಮುಂದಾದರು. ಆದರೆ ಅದು ಸ್ಥಳೀಯ ಕಾಂಗ್ರೆಸ್ ನಾಯಕರ ವಿರೋಧಕ್ಕೆ ಕಾರಣ ಆಯಿತು. Shashi Tharoor ಅವರು ಮಲಬಾರ್ ಟೂರ್ಗಾಗಿ ಕೇರಳ ಪ್ರದೇಶದ ಕಾಂಗ್ರೆಸ್ ಸಮಿತಿಯ ಒಪ್ಪಿಗೆ ಪಡೆದುಕೊಳ್ಳಿಲ್ಲ, ಇದು ಪಕ್ಷಕ್ಕಾಗಿ ಮಾಡ್ತಾ ಇರೋ ಪ್ರವಾಸ ಅಲ್ಲ, ಅವರ ಹೆಸರಿಗೆ ಅಂತ ಮಾಡ್ಕೊಳ್ತಾ ಇರೋ ಪ್ರವಾಸ ಅಂತ ಸ್ಥಳೀಯ ನಾಯಕರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು, ಕೆಲವೊಂದು ಆರೋಪಗಳನ್ನ ಮಾಡಿದ್ರು. ಅಲ್ಲೂ ಕೂಡ ಅವರಿಗೆ ಹಿನ್ನಡೆ ಆಯಿತು. ಸೊ ಈಗ ಅವರ ರೋಲ್ ಏನು ಅನ್ನೋದ್ರ ಬಗ್ಗೆನೇ ಒಂದಷ್ಟು ಮಂದಿಗೆ ಕನ್ಫ್ಯೂಷನ್ಸ್ ಇದೆ. Shashi Tharoor ಅವರು ತಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಒಂದು ಉನ್ನತ ಹುದ್ದೆಯಲ್ಲಿಲ್ಲ. ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸದಸ್ಯರು ಹೌದು ಅಂದ್ರೂ ಆ ಸಮಿತಿಯು ಗಾಂಧಿ ಕುಟುಂಬದ ಮುಷ್ಟಿಯಲ್ಲೇ ಇರುತ್ತೆ. ಇಡೀ ಕಾಂಗ್ರೆಸ್ ಅಂತಂದ್ರೆ ಗಾಂಧಿ ಕುಟುಂಬ ಎನ್ನುವಂತಹ ಪರಿಸ್ಥಿತಿಯಲ್ಲಿ ಶಶಿ ತರೂರ್ಗೆ ಹೆಜ್ಜೆ ಹೆಜ್ಜೆಗೂ ಹಿನ್ನಡೆಯಾಗ್ತಾ ಇದೆ. ಈ ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ರೋಲ್, ನನ್ನ ಜವಾಬ್ದಾರಿ ಏನು ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅನ್ನೋ ಮಾತನ್ನ Shashi Tharoor ಅನೇಕ ಸಲ ಹೇಳ್ತಿದ್ದಾರೆ. ತನಗಿರೋ ಪ್ರತಿಭೆ, ಸಾಮರ್ಥ್ಯಕ್ಕೆ ತಕ್ಕಂಥ ಜವಾಬ್ದಾರಿ, ಮನ್ನಣೆ ಕಾಂಗ್ರೆಸ್ ಪಕ್ಷದಲ್ಲಿ ಸಿಗ್ತಾ ಇಲ್ಲ ಅನ್ನೋ ನಿರಾಸೆ ಅವರಿಗೀಗಾಗಲೇ ಕಾಡೋಕ್ ಶುರುವಾಗಿದೆ. ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಕೂಡ ಹೌದು. ಅನೇಕ ವಿಷಯಗಳಲ್ಲಿ ಜ್ಞಾನ ಹೊಂದಿರೋ ಅವರೀಗ ಬಿಜೆಪಿಯತ್ತ ಮೃದು ಧೋರಣೆಯನ್ನ ತೋರಿಸ್ತಾ ಇದ್ದಾರೆ. ಸೊ ಏನಿರಬಹುದು ಇದರ ಹಿಂದಿನ ಲೆಕ್ಕಾಚಾರ ಅಂತ ನೋಡೋದಾದ್ರೆ, ಪದೇ ಪದೇ ಬಿಜೆಪಿ ಪರವಾಗಿ ಮಾತನಾಡ್ತಾ ಇರೋ Shashi Tharoor ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ಟೀಕೆ ಮಾಡಿದೆ. ಅದಕ್ಕೆ ತರೂರ್ ಅವರು ಕಟುವಾಗಿ ತಿರುಗೇಟನ್ನ ಕೊಟ್ಟಾಗಿದೆ. ಬಿಜೆಪಿಗೆ ಹೋಗೋದಿಲ್ಲ, ಕಾಂಗ್ರೆಸ್ ವಿರುದ್ಧ ಮಾತನಾಡೋದನ್ನ ಬಿಡ್ತಿಲ್ಲ ಅನ್ನೋ ರೀತಿಯಲ್ಲಿ ಇವರು ತಮ್ಮ ಬಿಹೇವಿಯರ್ ಅನ್ನು ತೋರಿಸ್ತಾ ಇದ್ದಾರೆ. Shashi Tharoor ಏನಾದರೂ ಒಂದು ಅಜೆಂಡಾ ಇಟ್ಕೊಂಡು ಹೀಗೆಲ್ಲ ಮಾಡ್ತಾ ಇದ್ದಾರಾ? ಬಿಜೆಪಿಗೆ ಸೇರೋದಿಲ್ಲ ಅಂತ ಹೇಳ್ತಾನೆ ಥಟ್ ಅಂತ ಹೋಗಿ ಕಮಲ ಹಿಡಿದು ಬಿಡ್ತಾರಾ ಅನ್ನೋ ಪ್ರಶ್ನೆ, ಒಂದಷ್ಟು ಚರ್ಚೆ ಕೂಡ ಶುರುವಾಗುತ್ತೆ. ಕಾಂಗ್ರೆಸ್ನ ಮುಷ್ಟಿಯಲ್ಲಿ ಇಟ್ಕೊಂಡಿರೋ ಗಾಂಧಿ ಕುಟುಂಬ ಹಾಗೆ ಆ ಕುಟುಂಬದ ಅನುಯಾಯಿಗಳನ್ನ ಇನ್ನಾದ್ರೂ ಪ್ರಬಲವಾಗಿ ವಿರೋಧಿಸಬೇಕು ಅಂತ Shashi Tharoor ಬಿಜೆಪಿ ಪರ ಮಾತನಾಡ್ತಾ ಇರಬಹುದು. ಕಾಂಗ್ರೆಸ್ ಪಕ್ಷ ಮೋದಿ ಸರ್ಕಾರವನ್ನ ಪ್ರತಿಯೊಂದು ವಿಷಯದಲ್ಲೂ ಕೂಡ ವಿರೋಧ ಮಾಡ್ತಾನೆ ಇದೆ. ಅದೇ ಮೋದಿ ಸರ್ಕಾರದ ಪರವಾಗಿ Shashi Tharoor ತಾವು ಮಾತನಾಡೋ ಮೂಲಕ ತನ್ನನ್ನ ಹಿಮ್ಮೆಟ್ಟಿಸ್ತಾನೆ ಬಂದವರಿಗೆ ಅವಮಾನ ಮಾಡೋ ಉದ್ದೇಶವಷ್ಟೇ ಅವರಿಗೆ ಇರಬಹುದು ಅನ್ನೋ ಚರ್ಚೆ ಒಂದು ಕಡೆ ಆದ್ರೆ, ಅವರು ಬಿಜೆಪಿಗೆ ಹೋಗೋದಕ್ಕೆ ಟೈಮ್ಗಾಗಿ ಕಾಯ್ತಾ ಇರಬಹುದು. ಕೇರಳದಲ್ಲಿ ಸತತವಾಗಿ ಗೆದ್ದು ಸಂಸದರಾಗಿರೋ ಅವರು ಮೋದಿ ಕ್ಯಾಬಿನೆಟ್ನಲ್ಲಿ ಯಾವುದಾದ್ರೂ ಒಂದು ಪೋಸ್ಟ್ ಮೇಲೆ ಕಣ್ಣಿಟ್ಟು ಅದಕ್ಕಾಗಿ ಡಿಮ್ಯಾಂಡ್ ಕೂಡ ಇಟ್ಟಿರಬಹುದು. ಇದ್ರ ಬಗ್ಗೆ ಕೇಸರಿ ವಲಯದ ಪಕ್ಷದ ವರಿಷ್ಠರ ಜೊತೆ ಮಾತುಕತೆ ಕೂಡ ನಡೀತಾ ಇರಬಹುದು.
ಇದೊಂಥರ ವ್ಯಾಪಾರದ ರೀತಿಯಲ್ಲಿ ಇಲ್ಲಿ ಟೈಮ್ ಬೇಕಾಗತ್ತೆ. ಅಂತಹ ಟೈಮ್ಗೋಸ್ಕರನೇ Shashi Tharoor ಕಾಯ್ತಾ ಇರಬಹುದು. ಪ್ರಧಾನಿ ಮೋದಿ ಹಾಗೆ ಬಿಜೆಪಿಯವರಿಗೆ ತಮ್ಮ ಬಗ್ಗೆ ಒಂದಷ್ಟು ಇಂಪ್ರೆಷನ್ ಜಾಸ್ತಿ ಆಗಲಿ ಅಂತ ತಾನು ಕೇಳಿದ ಪೋಸ್ಟ್ ಕೊಡೋದಕ್ಕೆ ಒಪ್ಲಿ ಅಂತಾನು ಅವರು ಈ ರೀತಿಯಾಗಿ ಮಾಡ್ತಾ ಇರಬಹುದು ಅನ್ನೋದು ಒಂದು ಆಯಾಮದ ಚರ್ಚೆ ಅಂತ ಹೇಳ್ಬೋದು. ಆದರೆ ಸದ್ಯಕ್ಕಂತೂ Shashi Tharoor ನಡೆ ತುಂಬಾನೇ ಆಶ್ಚರ್ಯಕ್ಕೆ ಕಾರಣ ಆಗಿದೆ, ಹಾಗೆ ಕನ್ಫ್ಯೂಷನ್ಗೂ ಕೂಡ ಕಾರಣ ಆಗಿದೆ. ಆದರೆ ತರೂರ್ ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೇರವಾಗಿ ಕೇಳಿದ್ರೆ ನಾನು ಬಿಜೆಪಿ ಸೇರೋದಿಲ್ಲ ಅಂತಾನೆ ಹೇಳ್ತಾ ಇರೋ ತರೂರ್ ಕೇಂದ್ರದ ಪರ ನಿಲ್ಲೋದನ್ನ ಹೀಗೆ ಕಂಟಿನ್ಯೂ ಮಾಡಿದ್ದಾರೆ. Shashi Tharoor ತುಂಬಾ ಇಂಟೆಲಿಜೆಂಟ್, ತುಂಬಾನೇ ತಿಳ್ಕೊಂಡಿದ್ದಾರೆ. ಅವರ ಸದ್ಯದ ವರ್ತನೆಯನ್ನ ನೋಡಿದ್ರೆ ಬಿಜೆಪಿಯತ್ತ ವಾಲ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಆದ್ರೆ ರಾಜಕೀಯ ತಜ್ಞರ ಪ್ರಕಾರ ಹಾಗೊಂದ್ ವೇಳೆ ಏನಾದ್ರೂ ಬಿಜೆಪಿಗೆ ಹೋದ್ರೆ Shashi ತರೂರ್ಗೆ ಒಂದೊಳ್ಳೆ ಹುದ್ದೆ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ Shashi Tharoor ಅವರ ವರ್ತನೆ, ಹೇಳಿಕೆಗಳಾಗಿರ್ಬಹುದು, ಅವರ ನಿಲುವಾಗಿರ್ಬಹುದು, ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.